ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಮಾರ್ನಿಂಗ್ ಗ್ಲೋರಿನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಂದಿದೆ. ಒಂದೇ ಒಂದು ಬಳ್ಳಿ ಇದು, ಒಂದೇ ಒಂದು ಬಳ್ಳಿನಲ್ಲಿ ಎಷ್ಟು ಹೂ ಬಿಟ್ಟಿದೆ ಅಂತ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ 11-12 ಗಂಟೆಗೆಲ್ಲ ಇದು ಬಾಡೋಗ್ಬಿಡುತ್ತೆ. ಇದು ಡಾರ್ಕ್ ಬ್ಲೂ ಅಲ್ಲಿದೆ ನೋಡಿ. ಇನ್ನೂ ಇಲ್ಲಿ ಮೊಗ್ಗು ಇದೆ, ಆಮೇಲೆ ಇಲ್ಲೆಲ್ಲ ಬೀಜ ಆಗೋಕ್ಕೆ ಶುರುವಾಗಿದೆ ಇನ್ನು. ನಾನು ಕೂಡ ಬೆಳಗ್ಗೆ ಈಗ 7:30 8 ಆಗ್ತಾ ಬಂದಿದೆ. ಈಗ ಹೂವು ತೆಗಿಯೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ ಹುಳುಗಳು ಎಷ್ಟು ಹಾರಾಡ್ತಾ ಇದ್ದಾವಂತ. ಆಮೇಲೆ ಪಾತ್ರಗೀತೆ ಕೂಡ ಇದೆ ನೋಡಿ. ಸ್ವಲ್ಪ ಹೂಗಳನ್ನ ತಕ್ಕೊಂಡು ಹೋಗ್ತೀನಿ ನಾನು.
ಹೆಂಗ್ ಮಾಡಮ್ ನಾವು?
ಏನಮ್ಮ? ಹಾಗೆ ಕಾಕ್ಸ್ಕೋಂಬು ಇದು ನೋಡಿ, ಇದು ಒಂದು ವೆರೈಟಿ ಇದೆ ನನ್ನ ಹತ್ರ. ಇದು ಈ ಥರ ಇದೆ, ಇನ್ನೊಂದು ಈ ರೀತಿಯಾಗಿದೆ. ಇದು ಆ್ಯಕ್ಚುಲಿ ಇದು ಯಾವ ರೀತಿ ಇರುತ್ತಂದರೆ, ಇಲ್ಲೊಂದಿದೆ ನೋಡಿ, ಈ ರೀತಿ ಆಗುತ್ತೆ ಇದು. ಇಲ್ಲಿ ನೋಡಿ, ಈ ಮಿಡತೆ ನೋಡಿ ಹೆಂಗಿದೆ ಅಂತ, ಈ ರೀತಿ ಆಗುತ್ತೆ. ಒಟ್ಟು ಎರಡು ವೆರೈಟಿ ಇದೆ ನನ್ನ ಹತ್ರ ಇದರಲ್ಲಿ. ನನ್ನ ಮಗಳು ಹೂ ತೆಗಿತಾ ಇದ್ದಾಳೆ ಒಂದೊಂದೇ. ಹಾಗೆ ಇಲ್ಲಿ ಟೊಮೆಟೊ ಹೂ ಬಿಡ್ತಾ ಇದೆ ಈಗ. ಇದರಲ್ಲಿ ಅಲ್ಲಲ್ಲಿ ಒಂದೊಂದು ಮಿಲಿಬಗ್ ಆಗ್ತಾ ಇದೆ. ಟೊಮೆಟೊ ಗಿಡಕ್ಕೆ ಒಂದು ಸ್ವಲ್ಪ ಮಿಲಿಬಗ್ಸ್ ಜಾಸ್ತಿನೇ ಅಂತ ಹೇಳ್ಬೋದು. ಹಾಗೆ ಇದು ಪಡವಲಕಾಯಿ ಬಳ್ಳಿ ಇದು. ಅವಳು ನೀರಲ್ಲಿ ಹೂಗಳನ್ನ ಹಾಕೋದಕ್ಕೆ ಅಂತ ಹೇಳಿ ಹೂಗಳನ್ನ ತೆಗಿತಾ ಇದ್ದಾಳೆ. ಹಾಗೆ ಒಂದು ಸ್ವಲ್ಪ ನಾನು ಇವತ್ತು ಜ್ಯೂಸ್ಗೋಸ್ಕರ ಇದನ್ನು ತೆಗಿತಾ ಇದ್ದೀನಿ. ಇದು ನೋಡಿ, ಈ ಹೂವು ತುಂಬ ಚೆನ್ನಾಗಾಗುತ್ತೆ. ಇದು ಬೇರಿಂದ ಹಿಡಿದು ಎಲೆ, ಬಳ್ಳಿ ಎಲ್ಲನೂ ಆಯುರ್ವೇದಿಕ್ಕಲ್ಲಿ ಯೂಸ್ ಆಗುವಂಥದ್ದಿದು. ತಗೋಮ್ಮ.
ಕಿತ್ತೊಂಡೆ ಅಮ್ಮ, ಅಲ್ಲೊಂದಿತ್ತು ಅಡಿಕೆ ಗೊತ್ತಾ ನಿಂಗ?
ಇಲ್ಲೊಂದಿದೆ.
ಅಡಿಕೆ ಅಲ್ಲೊಂದಿತ್ತಮ್ಮ, ಗೊತ್ತಾ? ಹಾಕಮ್ಮ.
ಇದರಲ್ಲಂತೂ ತುಂಬ ಹೂವಾಗಿದ್ದಾವೆ. ನೀರಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಕಲರ್ಸ್ ಮಾತ್ರ ಸೂಪರ್ ಇರುತ್ತೆ ಇಟ್ಟರೆ. ಮನೆ ಒಳಗಡೆ ಬಂದಾಗ ಈ ಥರ ಹೂಗಳಿದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ತುಂಬ ದಿನ ಆದಮೇಲೆ ಇವಳು ಹೂಗಳನ್ನ ಇಡ್ತಾ ಇದ್ದಾಳೆ, ಅದಕ್ಕೆ ತುಂಬ ಖುಷಿಯಾಗಿದ್ದಾಳೆ.
ಅಮ್ಮ ಬಾಳೆ.
ಮಕ್ಕಳಿಗೆ ಈ ರೀತಿ ಆ್ಯಕ್ಟಿವಿಟೀಸ್ ಇರಬೇಕು. ಅವಳಿಗೆ ಈಗ ರಜೆ ಇದೆ. ಆ್ಯಕ್ಚುಲಿ ಎಕ್ಸಾಮ್ ಇತ್ತು ಅವಳದು, ಬಟ್ ಎಕ್ಸಾಮಲ್ಲಿ ಅವಳು ಎಕ್ಸಾಮಿಗೆ ಕೂತ್ಕೊಳ್ಳಿಲ್ಲ.
ಸಾಕಮ್ಮ, ಬಿಡು, ಸಾಕು.
ಅವಳಿಗೆ ಹುಷಾರಿರಲಿಲ್ಲ, ಒಂದು ವಾರ ಅಡ್ಮಿಟ್ ಇದ್ದಿದ್ದರಿಂದ.
ಹೇಳತ್ತೀನಿ.
ಸಾಕಮ್ಮ.
ಹಾ, ಒಂಚೂರು ತಡಿಲ್ಲ.
ಎಕ್ಸಾಮ್ ಟೈಮಲ್ಲಿ ಅವಳು ಹುಷಾರು ತಪ್ಪಿದ್ಲು.
ನೋಡು, ಎಲ್ಲದ ನೋಡು.
ಈಗ ಆರಾಮಾಗಿದ್ದಾಳೆ ಸ್ವಲ್ಪ. ಸಾಕಮ್ಮ, ಬ್ಲೂ ಕಲರ್
ಇನ್ನೊಂದು ತಮ್ಮ ತಡಿಲ್ಲ.
ಸಾಕು ಸಾಕು. ಇವತ್ತು ನೀರಲ್ಲಿ ಹಾಕೋದಕ್ಕೆ ಅಂತ ಹೇಳಿ ಅವಳು ತೆಗಿತಾ ಇರೋದು. ಇಲ್ಲಿ ನೋಡಿ, ಇದು ಸಣ್ಣ ಮಲ್ಲಿಗೆ, ಸೂಜಿ ಮಲ್ಲಿಗೆ ಅಂತ ಹೇಳ್ತಾರೆ. ಇದರಲ್ಲಿ ನೋಡಿ ಎಲ್ಲದರಲ್ಲೂ ಮೊಗ್ಗು ಹೂವು ಶುರುವಾಗಿದೆ. ಇದು ಹೂ ಬರೋದು ಮುಗಿದ ಮೇಲೆ ಇದನ್ನು ಈ ರೀತಿ ಕಟ್ ಮಾಡಿ ತೆಗೆದ್ಬಿಡಬೇಕು. ಮತ್ತೆ ಮೊಗ್ಗುಗಳು ಬರೋದಕ್ಕೆ ಶುರುವಾಗುತ್ತೆ. ಆಮೇಲೆ ಅದರಲ್ಲಿ ಮತ್ತೆ ವಾಪಸ್ ಚಿಗಿಯೋಕ್ಕೂ ಕೂಡ ಒಂದು ಪ್ರಮೋಟ್ ಆದಂಗೆ ಆಗುತ್ತೆ. ಇಲ್ಲಿ ನೋಡಿ ದಾಸವಾಳ ಗಿಡಕ್ಕೆ ಯಾವ ರೀತಿಯಾಗಿ ಹುಳ ಹತ್ಕೊಂಡಿದೆ ಅಂತ. ಇದನ್ನು ಆವಾಗಿಂದ ಆವಾಗಲೇ ನಾನು ಈ ರೀತಿ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಕಟ್ ಮಾಡೋದಕ್ಕೆ ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ಕಟ್ ಮಾಡಿ ತೆಗೆದ್ಬಿಡಿ. ಇಲ್ಲ ಅಂದರೆ ಗಿಡದ ತುಂಬ ಹಬ್ಕೊಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನ ಕಟ್ ಮಾಡಿಬಿಟ್ಟು ಹೊರಗಡೆ ಬಿಸಾಕ್ಬಿಡಿ. ಇದನ್ನ ಕಂಪೋಸ್ಟಿಗೆಲ್ಲ ಹಾಕಕ್ಕೆ ಹೋಗಬೇಡಿ, ಮಿಲಿಬಗ್ಸ್ ಜಾಸ್ತಿ ಆಗುತ್ತೆ ಇದರಿಂದ. ಅದಕ್ಕೋಸ್ಕರ ನಾವು ಕಟ್ ಮಾಡಿದಷ್ಟು ತುಂಬಾ ಒಳ್ಳೆಯದು. ಸ್ವಲ್ಪ ಇದೆ, ಒಂದು ಎರಡು ಇದೆ ಅಂದರೆ ನೀವು ತಕ್ಕೋಬಹುದು. ಈ ರೀತಿಯಾಗಿದ್ದರೆ ನೀವು ಕಟ್ ಮಾಡಿ ತೆಗಿಲೇಬೇಕು. ಹಾಗೆ ಕಣಗ್ಲು ಹೂವು ತುಂಬ ಆಗಿದ್ದಾವೆ. ಒಂದಿಷ್ಟು ಪೂಜೆಗೆ, ಒಂದಿಷ್ಟು ನೀರಲ್ಲಿ ಹಾಕೋಕ್ಕೆ. ಅವಳಂತೂ ಆಸ್ಪತ್ರೆಯಲ್ಲಿ ತುಂಬಾ ಮಿಸ್ ಮಾಡ್ಕೊತಾ ಇದ್ಲು. ಹಿಡಿಯಮ್ಮ.
ತಡಿಲ್ಲಮ್ಮ.
ಇದು ನೋಡಿ, ಇದರಲ್ಲಂತೂ ತುಂಬ ಆಗಿದ್ದಾವೆ. ಇದನ್ನು ನಾನೇನು ಮಾಡಿದ್ದೆ, ಗಿಡನ ಕಟ್ ಮಾಡಿದ್ದೆ. ಕಟ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಕೊಟ್ಟಿದ್ದೆ ನಾನು. ಎಷ್ಟು ಚೆನ್ನಾಗಿ ಚಿಗ್ತಿದೆ. ಹೂಗಳು ಕೂಡ ನೋಡಿ ಎಷ್ಟೊಂದು ಬಂದಿದೆ ಅಂತ, ತುಂಬ ಹೂ ಬಂದಿದ್ದಾವೆ ನೋಡಿ.
ತುಂಬ ತುಂಬ ಇಷ್ಟ ಅಂದ್ರೆ ತುಂಬ ಇಷ್ಟ.
ತುಂಬ ಇಷ್ಟ. ಏ ಅಮ್ಮ ಮೆಲ್ಕ್. ಸಾಕು. ಸ್ವಲ್ಪ ಹೂಗಳನ್ನ ನಾನು ಗಿಡದಲ್ಲೇ ಬಿಡ್ತೀನಿ ಆದಷ್ಟು. ಇದು ನೋಡಿ ಡೇರೆ ಹೂವು. ಈ ಥರ ಹೂಗಳಾಗಿರೋದನ್ನು ಈ ರೀತಿ ತಕ್ಕೊಂಬಿಡ್ಬೇಕು. ನೋಡಿ, ಇದೊಂದು ಬೇರೆ ಗಿಡ ಬಾಡೋಗಿರೋದನ್ನು ತೆಗೆದುಬಿಡ್ತೀನಿ. ಮತ್ತೆ ಮೊಗ್ಗು ಅದೆಲ್ಲ ಬರುತ್ತೆ. ಇದು ನೋಡಿ ಕಲರ್ ಈ ರೀತಿಯಾಗಿದೆ ನೋಡಿ. ಇದಂತೂ ತುಂಬ ಇಷ್ಟ ಆಗಿತ್ತು ನನಗೆ, ನಾನಲ್ಲಿ ತೊಗೊಂಡು ಬಂದ್ನಲ್ಲ ಆವಾಗ. ಇದು ನೋಡಿ, ನಿನ್ನೆ ನಾನು ನಿಮಗೆ ತೋರಿಸಿದ್ದೆ. ಇದು ಈ ಕಲರಲ್ಲಿದೆ ದಾಸವಾಳ. ಇದು ಹುಳ ಬಂದಿತ್ತು ಅಂತ ಪೂರ್ತಿ ಗಿಡ ಕಟ್ ಮಾಡಿದ್ದೀನಿ ನೋಡಿ. ಇಷ್ಟೇ ಇಷ್ಟು ಒಂದು ಇಂಚಷ್ಟು ಮಾತ್ರ ಬಿಟ್ಟಿದ್ದೆ. ಅದರಲ್ಲೇ ಇದು ಒಂದು ಸ್ವಲ್ಪ ಚಿಗುರು ಹೊಡೆದು ಈ ಒಂದು ಹೂ ಬಿಟ್ಟಿದೆ. ಯಾಕಂದರೆ ಈ ಗಿಡ ಪೂರ್ತಿ ಹುಳ ಹತ್ಕೊಂಡ್ಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ತುಂಬ ದೊಡ್ಡದಾಗಿ ಹೂ ಬಿಡುತ್ತೆ ಇದು. ನನ್ನ ಅಂಗೈಯಷ್ಟು ದೊಡ್ಡದಿದೆ ಇದು. ನೋಡಿ, ಪುಟ್ಟಿ ತುಂಬ ಹೂ ಬಂತು. ಸಾಕು ಬಿಡಮ್ಮ. ಇಲ್ಲೂ ಕೂಡ ಅಪರಾಜಿತ ತುಂಬ ಚೆನ್ನಾಗಿ ಹೂವಾಗಿದ್ದಾವೆ. ಈ ದಾಸವಾಳ ಅಂತೂ ತುಂಬ ಹೂ ಬಿಟ್ಟಿದೆ ಇದು. ಇದು ನೋಡಿ ಎಲ್ಲ ಬಾಡೋಗಿರೋದು. ಇದು ಒಂದು ಗಿಡ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಫ್ರೆಂಡ್ಸ್. ಇದು ಎಷ್ಟು ಹೂ ಬರುತ್ತೆ ಅಂದರೆ, ನಾನು ಪೂಜೆಗೆ ತಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಉಳಿಸ್ಕೊಂಡಿರ್ತೀನಿ. ಇದೆಲ್ಲ ನೋಡಿ ನಾಳೆಗೆ ಅರಳೋದು, ಮೊಗ್ಗೆಲ್ಲ ಇದೆಯಲ್ಲ, ಇದೆಲ್ಲ ನಾಳೆಗೆ ಅರಳುತ್ತೆ ಇದು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.